S doctor Besagarahalli Ramanna ಪ್ರತಿಷ್ಠಾನದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಡಾಕ್ಟರ್ Besagarahalli Ramanna ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ ಹಾಗೂ ಒರೆಗಲ್ಲು ಕೃತಿ ಬಿಡುಗಡೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. Mandya ನಗರದ ಅಂಬೇಡ್ಕರ್ ಭವನದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಖ್ಯಾತ ಲೇಖಕರಾದ PROFESSOR KALEGOWDA NAGAVARA ಹಾಗೂ ವೇದಿಕೆ ಮೇಲಿನ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಈ ಸಂದರ್ಭ ಡಾಕ್ಟರ್ Besagarahalli Ramanna ಅವರ ಎಪ್ಪತ್ತರ ದಶಕದಲ್ಲಿ Mandya ದ ಕನ್ನಂಬಾಡಿ ಎಂಬ ಪತ್ರಿಕೆಗೆ ಒರೆಗಲ್ಲು ಎಂಬ ಅತ್ಯುತ್ತಮ ಅಂಕಣ ಬರೆಯುತ್ತಿದ್ರು. ಈಗ ಎಲ್ಲ ಲೇಖನಗಳನ್ನು ಸೇರಿಸಿ ಒರೆಗಲ್ಲು ಎಂಬ ಕೃತಿ ಹೊರತಂದು ಅದನ್ನು ಬಿಡುಗಡೆ ಮಾಡಲಾಯಿತು. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅತ್ಯುತ್ತಮ ಕೃತಿ ದಾರಿ ತಪ್ಪಿಸುವ ಗಿಡ ಎಂಬ ಕೃತಿ ಬರೆದ ಲೇಖಕ ಸ್ವಾಮಿ ಪೊನ್ನಾಚಿಯವರಿಗೆ ಪ್ರತಿಷ್ಠಾನದ ವತಿಯಿಂದ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆ, ಪ್ರಶಸ್ತಿ ಪ್ರದಾನ ಹಾಗೂ ಕೃತಿ ಬಿಡುಗಡೆ ಮಾಡಿದ ಸಾಹಿತಿ PROFESSOR KALEGOWDA NAGAVARA ಅವರು ಮಾತನಾಡಿ, ಎಪ್ಪತ್ತರ ದಶಕದಲ್ಲಿ ಡಾಕ್ಟರ್ Besagarahalli Ramanna ಅವರು ವೈದ್ಯ ವೃತ್ತಿಯೊಂದಿಗೆ ಸಾಹಿತ್ಯ ಕ್ಷೇತ್ರದಲ್ಲೂ ಉತ್ತಮ ಕೃಷಿ ಮಾಡಿ ಹಲವಾರು ಉತ್ತಮ ಪುಸ್ತಕಗಳನ್ನು ಬರೆದು ಸಮಾಜದ ಒಳಿತಿಗಾಗಿ ಶ್ರಮಿಸಿ Mandya ದಲ್ಲಿ ಜನಾನುರಾಗಿಯಾಗಿದ್ದರು. ಅವರ ಜೀವನ ಮತ್ತು ತಮ್ಮ ಒಡನಾಟದ ಬಗ್ಗೆ ವಿವರಿಸಿದರು.
ದಲಿತರಿಗೆ ಒಂದು ಬಹಿಷ್ಕಾರಗಳಾಗೋರು, ತೊಂದರೆ ಮಾಡೋರು, ಕಂಬ ಕಟ್ಟಿ ಹೊಡೆಯೋರು, ಆ ಥರದ ಎಲ್ಲಾ ಇದ್ದಾಗ ಇದೇ Mandya ದ ನಾನು ಇಲ್ಲೇ ಓದ್ದೋನು, ನಾನು ನಾನು ಹೈಸ್ಕೂಲ್ ಇಲ್ಲೇ ಓದ್ದೋನು ಮತ್ತು ಪಿ ಯು ತನಕ ಮೂರು ವರ್ಷ ಇಲ್ಲೇ ಓದ್ದೋನು ನಾನು. ಅದರಿಂದ ಇಲ್ಲಿ ರಾಮಣ್ಣ ರಾಮಣ್ಣನಿಗೆ ಯಾವಾಗಲೂ ಹೇಳ್ತಾ ಇದ್ದೆ, ರಾಮಣ್ಣ ನಿನ್ಗಿಂತ Mandya ನನಗೆ ಚೆನ್ನಾಗಿ ಗೊತ್ತು ಅಂತ. ಯಾಕೆಂದ್ರೆ ಅವರು ಮೈಸೂರಿನಲ್ಲಿ ಓದೋರು, ನಾನು ಇಲ್ಲೇ ಓದೋನು, ನಾನು ಈ ಭಾಗದಲ್ಲೇ ಓದೋನು. ನೋಡಿ, ಈ ತರದೊಂದು ಅಂಬೇಡ್ಕರ್ ಭವನದಲ್ಲಿ ಈ ತರ ನೋಡಿ, ಯಾಕೆಂದ್ರೆ ಬದಲಾದ ಕಾಲದಲ್ಲಿ ಒಳ್ಳೇದು ಕೂಡ ಆಗ್ತದೆ, ವಿವೇಕ ವಿವೇಕಗಳು ಒಟ್ಟೊಟ್ಟಿಗೆ ಇರ್ತವೆ. ಹಾಗಾಗಿ ಆ ರಾಮಣ್ಣನವರ ಒಂದು ಈ ತರದ ಆ ಒಂದು ಮನಸ್ಸು ಎಷ್ಟು ಒಂದು ಅವರಿಗೆ ಆ ಒಂದು ಇದರ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂದ್ರೆ, ರಾಜಕೀಯ ಪ್ರಜ್ಞೆ ಎಷ್ಟಿತ್ತು ಅಂದ್ರೆ, ಅವ್ರು ಡಾಕ್ಟರ್ ಆದ್ಮೇಲೆ ಕೂಡ ನಿಮ್ಗೆ ನಾವು ನಾವು ಹತ್ರ ನೋಡಿ ಕೊಡಿಯಾಲ ಕೊಡಿಯಾಲದಲ್ಲಿ ಇದ್ರು ಎಮರ್ಜೆನ್ಸಿ ಅವರು ನೋಡಿ, ಅವ್ರು ಅಂಬೇಡ್ಕರ್ ಲೋಹಿಯಾ ಇದೆಲ್ಲ ಓದ್ಕೊಂಡಿದ್ರು. ಯಾರು ಅಧಿಕಾರದಲ್ಲಿದ್ದಾರೆ ಅವರು ತಪ್ಪು ಮಾಡಬಾರದು ಅನ್ನೋದು ಒಂದು ಚಿಂತನೆ. ಅದೇ ನಮ್ಮ ಲೋಹಿಯಾ ಬಗ್ಗೆ ಹೇಳ್ತೀನಲ್ಲ, ಆ ಲೋಹಿಯಾ ನೆಹರು ಅವ್ರಿಗೆ ಹೇಳಿದ್ರು, ನೆಹರು ಅವ್ರಿಗೆ ಗುರುಗಳು, ಜೈಲ್ ಮೇಟ್ಸು ಇದೆಲ್ಲ ಇತ್ತು ಅವ್ರಿಗೆ. ನೋಡಿ, ದಯವಿಟ್ಟು ನೋಡಿ, ನಮ್ಮ Karnataka ಕ್ಕೆ ಹೋಗಿ ನಾವು ಸೀತೆ ಬಗ್ಗೆ ಮಾತಾಡ್ತೀವಿ, ಸಾವಿತ್ರಿ ಬಗ್ಗೆ ಮಾತಾಡ್ತೀವಿ, ದ್ರೌಪದಿ ಬಗ್ಗೆ ಮಾತಾಡ್ತೀವಿ, ಅವರೆಲ್ಲ ಪುರಾಣದ ಪಾತ್ರಗಳು. ಇತಿಹಾಸದಲ್ಲಿ ಒಂದು ವ್ಯಕ್ತಿನೇ ಇದ್ರು ನಮ್ಗೆ ಘನತೆ ಇದ್ರೆ ನಾವು ಅಕ್ಕಮಹಾದೇವಿ ಬಗ್ಗೆ ಓದ್ಬೇಕು ಅಂತ ಲೋಹಿಯಾ ಮಾತಾಡಿದ್ರು. ಡಾಕ್ಟರ್ ಸಾಬ್ ಮಾಫ್ ಕೀಜಿಯೇ ಮಾಫ್ ಕೀಜಿಯೇ ಅದು ಪ್ಲೀಸ್ ಎಕ್ಸ್ಪ್ಲೋರ್. ಆವಾಗ ಇದನ್ನ ವೇದ ಶಾಸ್ತ್ರ ಪುರಾಣ ಆಗಮಗಳೆಲ್ಲ ಪಟ್ಟಣವ ಕೊಟ್ಟು ತನ್ನ ತೌಡು ಗಾಣಿಬೋ ಅಂತ ನಮ್ ಬಸವಲಿಂಗಪ್ಪ ಬೂಸ ಅಂತ ಹೇಳಿದ್ದು ನಮ್ಗೆ ಹೊಸ ಕಾಲದ ಅರ್ಥ ಆಗ್ಲಿ ಅಂತ ನಾನು ರಾಮಣ್ಣ ಅವರು ಹೇಳ್ತಾ ಇದ್ವಿ. ಅವರು ನನ್ ಕಂಡ್ರೆ ಬಹಳ ಪ್ರೀತಿ, ಯಾಕೆಂದ್ರೆ ನೀವು ಅಸ್ಪೃಶ್ಯತೆ ವಿರುದ್ಧ ಬಹಳ ಕೆಲಸ ಮಾಡ್ತಾ ಇದ್ದೀರಿ. ಅವರು ಕಣ್ಣೀರ್ ಕರ್ಕೊಂಡು ಹೇಳೋರು, ಬಹಳ ದೊಡ್ಡ ನಾಯಕರವರು. ನನ್ಗೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ಪರಿಚಯ. ನಮ್ಮ ಬರಹಗಳನ್ನು ನೋಡಿ, ನಂದು ಮತ್ತು ರಾಮಣ್ಣ ಅವರ ಬರಹಗಳನ್ನ ನೋಡಿ. ಆವಾಗ ನೀನ್ ನನ್ನ ಜೊತೆಗೆ ಮಂತ್ರಿ ಆಗ್ಬೇಕಣಪ್ಪ, ಈ ಬಿಲಾಂಗ್ಸ್ ಮೇಜರ್ ಕಮ್ಯುನಿಟಿ, ಅವರೇ ಕಾಂಗ್ರೆಸ್ ಅಲ್ಲಿ ಸೀಟ್ ಹಂಚುತ್ತಿದ್ದವರು. ಅವಾಗ ಯಾರ ನನ್ನ ಜೊತೆಗೆ ನೀನ್ ಮಂತ್ರಿ ಆಗ್ಬೇಕು, ಯಾಕಂದ್ರೆ ನೀನು ಬಡವರಿಗೆ ನ್ಯಾಯ ಕೊಡಿಸಿ. ಇಲ್ಲ ಸರ್, ನನಗೆ ನನ್ನ ಅದೃಷ್ಟಕ್ಕೆ ಆಗಲೇ ನಾನು ಲೆಕ್ಚರರ್ ಆಗಿದ್ದೆ. ಎಂ ಎಗೆ ಸಾಹಿತ್ಯ ಪಾಠ ಮಾಡೋದು ದೊಡ್ಡ ವಿಚಾರ. ಅಲ್ಲಿ ಬುದ್ಧನ ವಿಚಾರ ಹೇಳ್ಬೋದು, ಬಸವಣ್ಣನ ವಿಚಾರ ಹೇಳ್ಬೋದು, ಕುವೆಂಪು ಬಗ್ಗೆ ಹೇಳ್ಬೋದು. ಪ್ರಾಸಂಗಿಕವಾಗಿ ಮತ್ತೆ ನಾವು ಲೋಹಿಯಾ, ಅಂಬೇಡ್ಕರ್ ಎಲ್ಲರೂ ಕೂಡ ನಾವು ಹೇಳ್ಬೋದು. ಸಮಾನತೆ, ಸಂವಿಧಾನದ ತತ್ವಗಳನ್ನ ನಮ್ಮ ಸಾಹಿತ್ಯದಲ್ಲಿ ಹೇಗಿದೆ, ಸಮಾಜಕ್ಕೆ ಹೇಗೆ ತರಬೇಕು ಅಂತ ನಾವು ಇದು ಮಾಡ್ಬೋದು. ನಾನು ಖಂಡಿತ ಬರಲ್ಲ ಅಂದೆ. ಐದಾರು ವರ್ಷದ ನಂತರ ರಾಮಣ್ಣನವ್ರನ್ನ ನಾನು ಪರಿಚಯ ಮಾಡಿದ್ದೆ. ರಾಮಣ್ಣಗೆ ಆಳವಾದ ರಾಜಕೀಯ ಜ್ಞಾನ ಇತ್ತು. ಇಷ್ಟು ಒಳ್ಳೆ ರಾಜಕೀಯ ಜ್ಞಾನ ಇದೆ, ಇವ್ರು ಡಾಕ್ಟರ್ ಬೇರೆ, ದಯವಿಟ್ಟು ಇವ್ರನ್ನಾದ್ರೂ ಪಾರ್ಲಿ Mandya ಕ್ಕೆ ನಾನು ಪಾರ್ಲಿಮೆಂಟ್ ಸೀಟ್ ಕೊಡಿಸಿ, ಅವರೇ ಸೀಟ್ ಕೊಡಿಸ್ತಾ ಇದ್ರು. ಬಹಳ ದೊಡ್ಡ ಪ್ರಭಾವ ಇತ್ತು ಅವ್ರಿಗೆ. ಅವ್ರು ರಾಮಣ್ಣ ಅವರು ಒಂದು ಎರಡು ವಾರ ಟೈಮ್, ರಾಮಣ್ಣ ಧೈರ್ಯ ಮಾಡಿ ನೀವು ಅಂತ ಹೇಳಿದ್ರೆ, ರಾಮಣ್ಣ ಯಾಕೋ ಕೆಲವು ಧೈರ್ಯ ಮಾಡ್ತಿರ್ಲಿಲ್ಲ ಅವರು. ನಾನು ರಾಮಣ್ಣ, ನಾನು ಆಮೇಲೆ ರಾಮಣ್ಣ ನಾವು ಬಹಳ ಊಟ ಮಾಡಿದೀನಿ ರಾಜಮ್ಮನವ್ರಿಂದ.
ಡಾಕ್ಟರ್ Besagarahalli Ramanna ಅವರ ಪುತ್ರರು, ಐಪಿಎಸ್ ಅಧಿಕಾರಿಗಳು, ಸಾಹಿತಿಗಳು ಆದ ಡಾಕ್ಟರ್ ಬಿ ಆರ್ Ravikanthegowda ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಡಾಕ್ಟರ್ Besagarahalli Ramanna ಅವರ ಕನಸು ಮತ್ತು ಆಶಯಗಳಿಗೆ ಅನುಗುಣವಾಗಿ ಒತ್ತು ನೀಡುವ ಮೂಲಕ ಎರಡ್ ಸಾವಿರದ ಏಳರಲ್ಲಿ ಅವರ ಹೆಸರಿನಲ್ಲಿ ಪ್ರತಿಷ್ಠಾನ ಸ್ಥಾಪಿಸಿ ಸಾಹಿತ್ಯ, ಶಿಕ್ಷಣ, ಕೃಷಿ, ಆರೋಗ್ಯ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಸಾಮಾಜಿಕ ಸೇವಾ ಕಾರ್ಯಗಳನ್ನು ನಡೆಸುತ್ತಾ ಬಂದಿದೆ ಅಂತ ಪ್ರತಿಷ್ಠಾನದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿ ತಂದೆಯ ಅಗಲಿಕೆಯನ್ನ ನೆನೆದು ಒಂದು ಕ್ಷಣ ಗದ್ಗದಿತರಾದರು.
ಯೋಜನೆ ಮಾಡುವಾಗ ಈಗಾಗಲೇ ನಾನು ಹೇಳಿದ ಹಾಗೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರ ಆಶಯಗಳಿಗೆ ತಕ್ಕಂತೆ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮವೂ ಸೇರಿದಂತೆ ಪ್ರತಿ ವರ್ಷ ವಾರ್ಷಿಕ ಕಥಾ ಸಂಕಲನ ಪ್ರಶಸ್ತಿಯನ್ನು ನೀಡ್ತಾ ಬಂದಿದ್ದಾರೆ. ಕುವೆಂಪು ಅವರ ಆಶಯಗಳಿಗೆ ತಕ್ಕಂತೆ ರಾಮಣ್ಣನವರ ಆಲೋಚನಾ ಕ್ರಮ ಕೂಡ ಇದ್ದುದರಿಂದ ಕುಪ್ಪಳ್ಳಿಯಲ್ಲಿ ಪ್ರತಿ ವರ್ಷ ಒಂದು ವಿಚಾರ ಕಮ್ಮಟವನ್ನ ಮೂರು ದಿವಸಗಳ ಕಾಲ ಮಾಡ್ತೇವೆ. ನವೆಂಬರ್ ಎರಡನೇ ಶುಕ್ರವಾರ, ಎರಡನೇ ಶನಿವಾರ, ಭಾನುವಾರ Karnataka ದಾದ್ಯಂತ ಇರತಕ್ಕಂತಹ ಯುವಕರನ್ನು ಆಯ್ಕೆ ಮಾಡಿ ಅವರನ್ನು ಆಹ್ವಾನಿಸಿ ಮೂರು ದಿವಸಗಳ ಕಾಲ ನಮ್ಮೆಲ್ಲರ ನಡುವೆ ಬಹಳ ಒರಿಜಿನಲ್ ಮೈಂಡ್ ಅಂತ ಅನಿಸ್ಕೊಂಡಿರ್ತಕ್ಕಂಥ ಕೆ ವಿ ನಾರಾಯಣ್ ಅವರ ನೇತೃತ್ವದಲ್ಲಿ ನಾವು ಒಂದು ವಿಚಾರ ಕಮ್ಮಟವನ್ನು ಮೂರು ದಿವಸಗಳ ಕಾಲ ಆಯೋಜನೆ ಮಾಡ್ತೇವೆ. ಕುವೆಂಪು ಓದು ಅನ್ನುವ ಕಾರ್ಯಕ್ರಮವನ್ನ ಎಲ್ಲ ನಮ್ಮ ಯುವಕರಿಗೆ ತಲುಪಿಸಬೇಕು ಅನ್ನುವ ದೃಷ್ಟಿಯಿಂದ ನಾವು ಕಾಲೇಜುಗಳಲ್ಲಿ ಕುವೆಂಪು ಅವರ ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಮಕ್ಕಳ ಬೇಸಿಗೆ ಶಿಬಿರವನ್ನ ನಾವು ಆಯೋಜನೆ ಮಾಡಿದ್ವು.
ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನೆರವು ನೀಡತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಲ್ಲದೆ ಪ್ರತಿ ವರ್ಷ ಯಾರು ವಿದ್ಯಾಭ್ಯಾಸಕ್ಕೆ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ನೆರವನ್ನು ಕೊಡ್ತಕ್ಕಂತಹ, ಅವರಿಗೆ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಸಾಹಿತಿಗಳಲ್ಲಿ ಯಾರಾದರೂ ಅನಾರೋಗ್ಯ ಪೀಡಿತರಾಗಿ ಅವರ ಮನೆ ಮನೆಗಳಲ್ಲಿ ನಿಜವಾದ ಸಮಸ್ಯೆ ಇದ್ರೆ ಅಂಥವರಿಗೆ ಸಹಾಯವನ್ನು ಮಾಡ್ತಕ್ಕಂತಹ, ಅದು ಸಹಾಯ ಅಲ್ಲ, ನಮ್ಮ ಕರ್ತವ್ಯ. ಯಾಕಂದ್ರೆ ಅವರು ಒಬ್ಬ ಸಾಹಿತಿ, ಒಬ್ಬ ಸಂಗೀತಗಾರ.
ಪ್ರತಿಷ್ಠಾನದ ವತಿಯಿಂದ ವೇದಿಕೆ ಮೇಲಿನ ಗಣ್ಯರನ್ನ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಕೃತಿ ಚಿಂತಕರು, ಸಂಘಟಕರೂ ಆದ ಕೋಟಿಗೇನಹಳ್ಳಿ ರಾಮಯ್ಯ, ಖ್ಯಾತ ಲೇಖಕರು ಹಾಗೂ ವಿಮರ್ಶಕರೂ ಆದ ಡಾಕ್ಟರ್ ಶ್ರೀಮತಿ ಆರ್ ಸುನಂದಮ್ಮ, ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀಮತಿ ಸುಜಾತ, ಪ್ರತಿಷ್ಠಾನದ ಜೀವ ಸದಸ್ಯರಾದ ಶ್ರೀಮತಿ ಡಿ ಪಿ ರಾಜಮ್ಮ ರಾಮಣ್ಣ, ಪ್ರಶಸ್ತಿ ಪುರಸ್ಕೃತ ಸ್ವಾಮಿ ಪೊನ್ನಾಚಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.